ಡೈರೆಕ್ಷನ್ ಕೊಡಬೇಕು. ಒಂದು ಮಾಸ್ ಆಗಿ ಒಂದು ಆಂದೋಲನ ರೀತಿಯಲ್ಲಿ ಮಾಡಿ, ಅಲ್ಲೇ ಮಾಡಿ. 11B ಮಾಡಲಿಕ್ಕೆ ಏನಾಗಬೇಕು? ಅವನ ಮನೆ ಇದೆ, ಮನೆ ಟ್ಯಾಕ್ಸ್ ಇದೆ.
ಕರಾವಳಿ ಜಿಲ್ಲೆಗಳಿಗೆ ಯಾಕೆ ವಿನಾಯಿತಿ ಅಂತಂದ್ರೆ, ಇಲ್ಲಿ CRZ ಬರ್ತದೆ, ಫಾರೆಸ್ಟ್ ಏರಿಯಾ ಬರ್ತದೆ, ಡೀಪ್ ಫಾರೆಸ್ಟ್ ಬರ್ತದೆ. ಇದು ಕರ್ನಾಟಕ
ತಿಂಗಳಲ್ಲಿ ನಾನು ಕೃಷ್ಣ ಬೈರೇಗೌಡರದ್ದು ಅಪಾಯಿಂಟ್ಮೆಂಟ್ ತಗೊಳ್ತೇನೆ. ಮತ್ತೆ ನಾವು ಶಾಸಕರು, ಉಡುಪಿ ಜಿಲ್ಲೆಯ ಶಾಸಕರು ಕೂಡ ಇರುವ ಹಾಗೆ ಪ್ರಯತ್ನವನ್ನ ಮಾಡುವ, ಎಲ್ಲ ಒಟ್ಟಿಗೆ ಸೇರಿ ಹೋಗಿ ಮಂತ್ರಿಗಳಿಗೆ ಇದನ್ನು ಮನವರಿಕೆ ಮಾಡಿಕೊಡುವ ಎನ್ನುವ ಮಾತನ್ನ ಯಶ್ಪಾಲ್ ಸುವರ್ಣ ಅವರು ಹೇಳಿದ್ದಾರೆ.
ಹಾಗೆ ಈ ಉದ್ದ ಮತ್ತು ಅಗಲ 10 ಫೀಟ್ ಬೈ 10 ಫೀಟ್ ಅಂದ್ರೆ 100 ಸ್ಕ್ವೇರ್ ಫೀಟ್ ಆಗ್ತದೆ. ಅಲ್ಲಿ ಒಬ್ಬ ಅಧಿಕಾರಿ ಒಂದು ಇವರಿಗೆ 10 ಅಗಲ ಮತ್ತು ಬಿಲ್ಡಿಂಗ್ ಇದೆ ಅಂತೆ 30 ಫೀಟ್, 10 ಬೈ 30ಕ್ಕೆ.
ಮಾತ್ರ 1 ಎಕರೆ ಜಾಗ ಉಂಟು. ಜಾಗ ಬೆಳ್ಳಿ ಬಂಗಾರ ಯಾವುದಕ್ಕಾಗಿ? ಅದು ಆಪತ್ ಬಾಂಧವ.
ಸಮಸ್ಯೆ ಇದೆ, ಸಮಸ್ಯೆ ಇದೆ ಅನ್ನೋಕ್ಕೂ ಅದೇ ಅಂತ್ಯ ಅಲ್ಲ. ಸಮಸ್ಯೆ ಇದ್ದಾಗ ಅದಕ್ಕೆ ಪರಿಹಾರನೂ ಇರುತ್ತೆ ಅನ್ನುವಂಥದ್ದನ್ನ ನಾವು ಅರ್ಥಕೊಳ್ಬೇಕಾಗುತ್ತೆ. ಕಂದಾಯ ಮಂತ್ರಿಗಳನ್ನು ಅಥವಾ ಮುಖ್ಯಮಂತ್ರಿಗಳನ್ನ ಭೇಟಿಯಾಗುವಂತ ವಿಚಾರ ಏನಾದರೂ ಇದ್ರೆ ನಾವು ನಮ್ಮ ಪಕ್ಷದ ಎಲ್ಲ ಮುಖಂಡರ ಜೊತೆಯಲ್ಲಿ ನಿಮ್ಮ ಧ್ವನಿಯಾಗಿ ನಿಲ್ಲುವಂತ ವಿಚಾರಕ್ಕೆ ಬದ್ಧವಾಗಿ ನಿಂತು ಅಮೃತ್ ಶೆಣೈ ಅವರು ಹೇಳಿರುವ
ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ದೇಶದಲ್ಲಿ ಹಲವಾರು ಜನರಿಗೆ ಊಟಕ್ಕೆ ಗತಿ ಇಲ್ಲ, ನಿಲ್ಲಿಕ್ಕೆ ಮನೆ ಇಲ್ಲ. ಆದ್ರೆ ನಾವು ಇದನ್ನ ಸಿಂಗಾಪುರ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಎಷ್ಟು 20 ಮೀಟರ್ ರಸ್ತೆ, ಎಲ್ಲರದ್ದು ಜಾಗ ಹೋಗ್ತದೆ. ಇವರದೊಂದು CDP ಅಂತ ಉಂಟು, ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಪ್ಲಾನ್ ಅಂತ, ಮಾಸ್ಟರ್ ಪ್ಲಾನ್ ಅಂತ ಹೇಳ್ತಾರೆ.
ಭೇಟಿಯಾಗದ ಮನುಷ್ಯರು ಯಾರೂ ಇಲ್ಲ ಅಂತ ಹೇಳ್ತಾರೆ. ಎಲ್ಲರಿಗೂ ಭೇಟಿಯಾಗಿದೆ, ಎಲ್ಲರ ಹತ್ರ ನಮ್ಮ ಸಮಸ್ಯೆಗಳನ್ನ ನಾವು ಹೇಳಿಕೊಂಡಿದ್ದೇವೆ. ಆದರೆ ನಮಗೆ ಎಲ್ಲಿಯೂ ಯಾರು ಅಲ್ಲಾಡಿಸುವುದಿಲ್ಲ.
ನಮ್ಮ ಕರಾವಳಿ ಅನ್ನುವಂಥದ್ದು, ಉಡುಪಿ ಜಿಲ್ಲೆ ಅನ್ನುವಂಥದ್ದು ತುಂಡು ಭೂಮಿಯ ವ್ಯವಸ್ಥೆ ಇರುವಂಥ ಭೂಮಿಗಳು. ಒಂದು ಸಣ್ಣ ಸಣ್ಣ ಭೂಮಿಗಳು 10 ಸೆನ್ಸು, 20 ಸೆನ್ಸು, 1 ಎಕರೆ ಅಂತ ವಿಸ್ತೀರ್ಣ ಇರುವಂಥ ಜಾಗದಲ್ಲಿ ಒಂದಕ್ಕಿಂತ ಹೆಚ್ಚು ಕಟ್ ಮಾಡ್ಲಿಕ್ಕೆ ಇಲ್ಲ ಅಂತ ಹೇಳುವಂಥದ್ದು ಅತ್ಯಂತ ದುರದೃಷ್ಟಕರ.
CM ಹತ್ರ ಮಾತಾಡಿದ್ದೇನೆ ಮತ್ತು DC ಹತ್ರ ಮಾತಾಡಿದಾಗ DC ಹೇಳಿದ್ರು, ನೀವು ಬನ್ನಿ, ನಾನು ಸಾಲ್ವ್ ಮಾಡಿ ಕೊಡ್ತೇನೆ. ನಾವೆಂತ ಹೇಳಿದ್ರೆ ಯಥಾಸ್ಥಿತಿ ಏನಿದೆ ಮೊದಲು ಅದೇ, ಮತ್ತು ಹಿಂದಿನ ಮತ್ತೊಂದು ಡಿಮಾಂಡಿಗೆ ಹೋಗಲಿಲ್ಲ. ನಾನು ಏನು ಮೊದಲೆಂತ ಡಿಮಾಂಡ್ ಇತ್ತು, ಮೊದಲೇ ಹೇಗೆ ಯಥಾಸ್ಥಿತಿ ಅದನ್ನೇ ಕಾಪಾಡಿಕೊಂಡು ಬರಬೇಕಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದೆ.
ಈಗ ಜಿಲ್ಲಾಧಿಕಾರಿಗಳ ಸುತ್ತೋಲೆ ಪ್ರಕಾರ ಈಗ ಜನ ಎಲ್ಲ ಎಚ್ಚರಿಕೆ ಆಗ್ಲಿಕ್ಕೆ ಶುರುವಾಗಿದೆ. ಇದರಿಂದ ಸಾವಿರಾರು ಜನರಿಗೆ ತೊಂದರೆ ಆಗ್ತಾ ಇದೆ. ಬಹುಶಃ ಈ ಕರಾವಳಿ ಜಿಲ್ಲೆಗಳ ತುಂಡು ಭೂಮಿ ಸಮಸ್ಯೆ ಅಧಿಕಾರಿಗಳ ಗಮನಕ್ಕೆ ಬಾರದೇ ಇರುವುದು ಭಾಳ ವಿಚಿತ್ರ.
ವಿಶೇಷ. ಆದ್ದರಿಂದ ಇದನ್ನು ಸರಿಪಡಿಸಲಿಕ್ಕೋಸ್ಕರ ನಾವೆಲ್ಲ ಇವತ್ತು ಪ್ರಾಥಮಿಕವಾಗಿ ಎಲ್ಲ ಒಟ್ಟಾಗಿ ಒಂದು ಚರ್ಚೆ ಮಾಡಿದ್ದೇವೆ. ಒಂದು ಮನವಿ ಮಾಡಿ ಮಾನ್ಯ ಮುಖ್ಯಮಂತ್ರಿ ಅವರನ್ನು ಭೇಟಿಯಾಗಿ ಈಗಾಗಲೇ ನಾವು ಅವರಿಗೆ ನಮ್ಮ ಪಕ್ಷದ ಮುಖಂಡರ ಮೂಲಕ ಅವರಿಗೆ ವರ್ತಮಾನವನ್ನು ಕೊಟ್ಟಿದ್ದೇವೆ. ಇದು ಒಂದೇ ಸಮಸ್ಯೆ ಅಲ್ಲ. ಇವತ್ತು ಸಿಂಗಲ್ ಲೇಔಟ್ ಮುನ್ಸಿಪಾಲ್ಟಿಗೆ ಮಾತ್ರ, ಅದು ಗ್ರಾಮಾಂತರ ಪ್ರದೇಶಕ್ಕಿಲ್ಲ. ಇಲ್ಲಿ ಗ್ರಾಮಾಂತರ ಪ್ರದೇಶಕ್ಕೆ ಅದನ್ನು ಮಾಡಿದ್ದರಿಂದ ತುಂಬ ಬಡವ ಮನೆ ಕಟ್ಟಲಿಕ್ಕೆ ಆಗ್ತದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. 9 ಮೀಟರ್ ರಸ್ತೆ ಯಾವ ಕಾನೂನು ಹೇಳ್ತದೆ? ಎಲ್ಲಿದೆ? ಇಲ್ಲ. 7 ಮೀಟ್ರು ಮುನ್ಸಿಪಾಲ್ಟಿಯಲ್ಲಿ, ಇಲ್ಲೂ 7 ಮೀಟ್ರೇ ಮಾಡಲಿ. ಅದೆಲ್ಲ ಬಿಟ್ಕೊಂಡು ಬ್ಯಾಡ್ದಿದ್ದೆಲ್ಲ ಕಾನೂನನ್ನು ಸುತ್ತೋಲೆ ಪ್ರಕಾರ ಅದು ಕಾನೂನಾಗಿ ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅದರ ಜೊತೆ ಮಾಮೂಲನ್ನಂತೂ ಹೇಳುವುದೇ ಬೇಡ, ನಾಚಿಕೆ ಆಗ್ತದೆ ನಮಗೆ. ಆ ಮಟ್ಟದಲ್ಲಿ ಇವತ್ತು ಅಧಿಕಾರಿಗಳು ಬೆಳೆದಿದ್ದಾರೆ. ದಯಮಾಡಿ ಬಹುಶಃ ಮುಖ್ಯಮಂತ್ರಿ ಅವರಿಗೂ ನಾವು ಮನವಿ ಮಾಡ್ತೇವೆ, ಸ್ವಲ್ಪ ಸೀರಿಯಸ್ ಆಗಿ ನೋಡದೇ ಇದ್ದರೆ ಮುಂದಿನ ದಿವಸಗಳಲ್ಲಿ ಪಕ್ಷಕ್ಕೆ ಮಾತ್ರ ಅಲ್ಲ, ಸರ್ಕಾರಕ್ಕೂ ಸಹ ಕೆಟ್ಟ ಹೆಸರು ಕಟ್ಟಿಟ್ಟು ಬುತ್ತಿ. ನಮ್ಮ ಸಮಸ್ಯೆಯನ್ನು ಶೀಘ್ರವಾಗಿ ಪರಿಹರಿಸುವಂತೆ ಮಾನ್ಯ ಮುಖ್ಯಮಂತ್ರಿ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ನಾವೆಲ್ಲ ಎಲ್ಲ ಪಕ್ಷದ ಜನಪ್ರತಿನಿಧಿಗಳನ್ನು, ಲೀಡರ್ಸ್ಗಳನ್ನು ಕರ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿ ಅವರನ್ನು ಭೇಟಿ ಮಾಡ್ತೇವೆ ನಾವು.
ಈಗ ಈ ಸಮಸ್ಯೆಗಳ ಬಗ್ಗೆ ಹಿರಿಯರಾದಂಥ ಭುಜಂಗ್ ಶೆಟ್ಟಿ ಅವರು ಹೇಳಿದ್ದಾರೆ. 11ಇಗೆ ಸಂಬಂಧಪಟ್ಟಂಥ ವಿಷಯದ ಬಗ್ಗೆ ಒಂದು ಸಮಾನ ಮನಸ್ಕರ ಸಭೆಯನ್ನು ಕರಿಬೇಕು ಅಂತೇಳಿ ನಮ್ಮ ಆಲ್ವಿನ್ ಆಂಧ್ರದೇವರ ನೇತೃತ್ವದಲ್ಲಿ ಒಂದು ಬರೀ ವಾಟ್ಸಪ್ ಮೆಸೇಜನ್ನು ಬಿಟ್ಟಾಗ ನಾಗರಿಕ ವಲಯದಿಂದ ಬಹಳ ಪ್ರಮುಖರೆಲ್ಲ ಇವತ್ತಿನ ಈ ಸಮಾಲೋಚನಾ ಸಭೆಗೆ ಬಂದಿದ್ದಾರೆ. ಅದು ಬಹಳ ಸಂತೋಷವನ್ನು ಮತ್ತು ತೃಪ್ತಿಯನ್ನು ಕೊಟ್ಟಂಥ ಸಂಗತಿ. ಈ ಸಭೆಯ ನಿರ್ಣಯವನ್ನು ಹೇಳುವ ಹೊತ್ತಿಗೆ ಇದರ ಅಂತಿಮ ಘಟ್ಟದಲ್ಲೇ ನಮ್ಮ ಉಡುಪಿಯ ಶಾಸಕರಾದಂಥ ಯಶ್ಪಾಲ್ ಸುವರ್ಣ ಅವರು ದೂರವಾಣಿ ಮೂಲಕ, ಅಂದರೆ ಈ ಹಿಂದೆ ಈ ಸಮಸ್ಯೆ ಮೊದಲು ಬಂದಾಗಲೇ ಅದರ ಬಗ್ಗೆ ಧ್ವನಿಯನ್ನು ಎತ್ತದವರು, ಸದನದಲ್ಲಿ ಮಾತಾಡಿದವರು, ಉಡುಪಿ ಜಿಲ್ಲೆಯ 5 ಶಾಸಕರು ಅದರ ಬಗ್ಗೆ ಮಾತಾಡಿದ್ದಾರೆ, ಧ್ವನಿಯಾಗಿದ್ದಾರೆ. ಅವರು 5 ಜನ ಶಾಸಕರು ಮಾತಾಡಿ ಈಗ ಮುಖ್ಯಮಂತ್ರಿಗಳ ಹತ್ರ ಯಶ್ಪಾಲ್ ಸುವರ್ಣ ಅವರ ನೇತೃತ್ವದಲ್ಲಿ ಒಂದು ಸಮಯಾವಕಾಶವನ್ನು ಇದೇ ಮಂಗಳವಾರ ತಗೊಂಡಿದ್ದಾರೆ. ಇಲ್ಲಿನ ಪ್ರಮುಖರನ್ನು ಜೋಡಿಸಿಕೊಂಡು ಯಾರು ಒಂದು 10 ಜನ ಪ್ರಮುಖರ ನಿಯೋಗವನ್ನು ತಗೊಂಡು ನಾವು ಮುಖ್ಯಮಂತ್ರಿಗಳಲ್ಲಿ ಹೋಗ್ತೇವೆ. ಮುಖ್ಯಮಂತ್ರಿಗೆ ಆಗ್ತದೆ ಎನ್ನುವಂಥ ಭರವಸೆ, ವಿಶ್ವಾಸ.
ಕರಾವಳಿ ಜಿಲ್ಲೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಲೇಔಟ್ ನೀತಿಯಲ್ಲಿ ತುಂಬ ತೊಂದರೆಯನ್ನು ಅನುಭವಿಸ್ತಾ ಇದ್ದೇವೆ. ಯಾಕಂದರೆ ಈಗ ಇಲ್ಲಿ ಯಾವ ರೀತಿ ಇದೆ ಅಂದರೆ, ಇಲ್ಲಿ ಅಗ್ರಿಕಲ್ಚರ್ ಲ್ಯಾಂಡನ್ನೇ ತುಂಡು ಮಾಡಿ ಪರ್ಚೇಸ್ ಮಾಡಿ ನಂತರ ಕನ್ವರ್ಷನ್ ಮಾಡಿ ಸಿಂಗಲ್ ಲೇಔಟ್ ಮಾಡಿ ಜನರು ಖರೀದಿ ಮಾಡ್ತಾ ಇದ್ದಾರೆ. ಇಲ್ಲಿ ಆ್ಯಕ್ಚುಲಿ ಈ ಕರ್ನಾಟಕ ರಾಜ್ಯದಲ್ಲಿರುವಂಥ ಲೇಔಟ್ ನೀತಿ ಏನಿದೆ ಅದು ಕರಾವಳಿ ಜಿಲ್ಲೆಗಳಿಗೆ ಎಕ್ಸಮ್ಷನ್ ಕೊಡಬೇಕು. ಯಾಕಂದರೆ ಇಲ್ಲಿ ಭೌಗೋಳಿಕವಾಗಿ CRZ, forest area, deemed forest ಇವುಗಳೆಲ್ಲ ಬರುವುದು ಮತ್ತು ಅದರಲ್ಲಿ ರಿಸರ್ವ್ ಲ್ಯಾಂಡ್ ಆಗಿ ಹೋಗುವಂಥದ್ದು ಇರುವುದರಿಂದ ನಮಗೆ ಇಲ್ಲಿ ಭೂಮಿಯಲ್ಲಿ ಲಭ್ಯತೆ ಕಡಿಮೆ ಇದೆ. ಯಾವುದು ನಮ್ಮ ವಾಸ್ತವ್ಯಕ್ಕೆ ಉಪಯೋಗಿಸುವಂಥ ಭೂಮಿಯ ಲಭ್ಯತೆ ಕಡಿಮೆ ಇದೆ. ಆದ್ದರಿಂದ ಇಲ್ಲಿ ವಿಶೇಷ ಲೇಔಟ್ ನೀತಿಯನ್ನು ರಚನೆ ಮಾಡಬೇಕು. ಈಗ 45-55% ಏನು ಲೇಔಟ್ ನೀತಿ ಇದೆಯಲ್ಲ, ಅದನ್ನು ರೆಡ್ಯೂಸ್ ಮಾಡಿ 25-75% ಲೇಔಟ್ ನೀತಿಯನ್ನು ರಚನೆ ಮಾಡಿದಲ್ಲಿ ಖಂಡಿತವಾಗಿ ಕರಾವಳಿ ಜಿಲ್ಲೆಗಳಲ್ಲಿ ಕಾನೂನುಬದ್ಧವಾಗಿ ಲೇಔಟ್ ರಚನೆ ಆಗ್ತದೆ ಹಾಗೂ ಜನರು ಕಾನೂನುಬದ್ಧವಾಗಿ ಇರ್ತಾರೆ. ಈಗ ಈ ಏನು ರೇಷಿಯೋ ಇದೆ, ಇದರ ಡಿಫರೆನ್ಸ್ ಇರುವುದರಿಂದ ಕರ್ನಾಟಕದ ಉಳಿದ ಭಾಗಗಳಲ್ಲಿ ಏನು ಲೇಔಟ್ ನೀತಿ ಇದೆ, ಅದನ್ನೇ ಇಲ್ಲಿಗೆ ಅಪ್ಲೈ ಮಾಡಿರೋದ್ರಿಂದ ಇಲ್ಲಿನವರಿಗೆ ಈ ಸೈಟ್ ಅವೈಲಬಿಲಿಟಿ ಮತ್ತು ಅದರದ್ದು ಕಾಸ್ಟ್ ಡಬಲ್ ಆಗ್ತದೆ. ಯಾಕಂದರೆ ಇಲ್ಲಿ ಲಭ್ಯತೆ ಕಡಿಮೆ ಇರೋದ್ರಿಂದ, ಯಾವುದು ಈ CRZ forest area ಬಂದು ಲಭ್ಯತೆ ಕಡಿಮೆ ಇರೋದ್ರಿಂದನೇ ಇಲ್ಲಿನ ಸೈಟ್ ರೇಟ್ ಮಲ್ಟಿಪಲ್ ಆಗ್ತದೆ. ಜನರು ಒಂದು ಸೈಟ್ ಜೀವನದಲ್ಲಿ ದುಡ್ದದ್ದ ಹಣ ಇದೆಯಲ್ಲ, ಅದು ಎಲ್ಲ ಹೆಚ್ಚಿದಾಗಿ ಅವರಿಗೆ ಸೈಟ್ ತಗೊಳ್ಳೋದ್ರಲ್ಲೇ ಮುಗಿದು ಹೋಗ್ತದೆ. ಮತ್ತು ಮನೆ ಕಟ್ಟಲಿಕ್ಕೆ ದುಡ್ಡು ಇರುವುದಿಲ್ಲ. ಜೀವಮಾನದಲ್ಲಿ ಅವರು ನನ್ನ ಲೆಕ್ಕದಲ್ಲಿ ಮನೆ ಕಟ್ಟುವಾಗ ಅವರು ಏಜ್ ಓಲ್ಡ್ ಆಗಿ ಅವರು ಸತ್ತೋಗಿರ್ತಾರಂತ ನನ್ನ ಅಭಿಪ್ರಾಯ. ಆದ್ದರಿಂದ ಈ ಸರ್ಕಾರದವರು ಜನಪರವಾದ ನೀತಿಯನ್ನು ಮಾಡಬೇಕು. ಯಾಕೆ ಜನರಿಗೆ ಉಪಯೋಗ ಆಗುವಂಥ ನೀತಿಯನ್ನು ರೂಪಿಸಬೇಕು. ಆವಾಗ ಜನ ಅದನ್ನು ಖಂಡಿತ ಪಾಲನೆ ಮಾಡಲಿಕ್ಕೆ ಜನರು ಬದ್ಧರಿರ್ತಾರೆ ಅಂತ ನನ್ನ ಅಭಿಪ್ರಾಯ. ಆದ್ದರಿಂದ ಲೇಔಟ್ ನೀತಿಯಲ್ಲಿ ಕರಾವಳಿ ಜಿಲ್ಲೆಗಳಿಗೆ ವಿಶೇಷವಾಗಿ ರಿಯಾಯಿತಿಯನ್ನು ಕೊಡಬೇಕಂತ ನಾನು ಸರ್ಕಾರವನ್ನು ಕೇಳಿಕೊಳ್ತೇನೆ. ಆ ಬಗ್ಗೆ ಸರ್ಕಾರ ಕಾರ್ಯೋನ್ಮುಖವಾಗಬೇಕಂತ ಕೇಳಿಕೊಳ್ತೇನೆ.
ಇಂದಿನ ಸಭೆಯಲ್ಲಿ ತುಂಬ ಜನ ಈ ಕಂದಾಯ ಸಮಸ್ಯೆ ಇರೋರು ನಮ್ಮೊಂದಿಗೆ ಸಭೆಯಲ್ಲಿ ಹಾಜರಾಗಿದ್ದರು. ನಾವು ಸಭೆಯಲ್ಲಿ ಕೊನೆಯಲ್ಲಿ 2 ನಿರ್ಣಯಗಳನ್ನು ಕೈಗೊಂಡಿದ್ದೇವೆ. ಒಂದು, ಸ್ಥಳೀಯವಾಗಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸ್ಥಳೀಯ ಆಡಳಿತಕ್ಕೆ ನಾವು ಮನವಿ ನೀಡುವುದು, ಹಾಗೆ ಕಂದಾಯ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನೇರವಾಗಿ ನಮ್ಮ ಅಹವಾಲು ಸಲ್ಲಿಸುವುದು. ಯಾಕೆಂದರೆ ನಮ್ಮ ಕರಾವಳಿ ಜಿಲ್ಲೆ ತುಂಡು ಭೂಮಿಯ ಪ್ರದೇಶ ಹೊಂದಿರುವ ಜಿಲ್ಲೆ. ಇಲ್ಲಿ ಯಾವತ್ತೂ ಕಂದಾಯ ಕಾನೂನು ಬೇರೆ ಆಗಿರಬೇಕೆನ್ನುವುದು ನಮ್ಮ ಒಂದು ಬೇಡಿಕೆ. ಆದ್ದರಿಂದ ಮುಖ್ಯಮಂತ್ರಿ ಆದಿಂದ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸುವುದು. ಮುಂದಿನ ಹಂತದಲ್ಲಿ ನಮ್ಮ ಈ ಸಮಸ್ಯೆಗಳಿಗೆ ತಾವು ಅವರು ಪ್ರತಿ ಇದು ಸ್ಪಂದಿಸದಿದ್ದರೆ ನಾವು ಮುಂದಿನ ಹಂತದಲ್ಲಿ ಹೋರಾಟದ ರೂಪವನ್ನು ಕೂಡ ಹೊಂದುವುದಂತ ಈಗಾಗಲೇ ಆಲೋಚಿಸಿದ್ದೇವೆ.